ಎಲ್ರಿಗೂ ನಮಸ್ಕಾರ. ನಾನಿವತ್ತು sriram ಆಟೋಮಾಲ್ ಯಾರ್ಡ್, Mangalore surathkal ಹತ್ರ ಯಾರ್ಡ್ ಇರುವಂಥದ್ದು, vehicle ಯಾರ್ಡ್. ಸೊ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವೆಹಿಕಲ್ಸ್ ಯಾರ್ಡಲ್ಲಿದೆ ಅಂತ ನೋಡ್ತಾ ಬರುವ. ಇಲ್ಲಿ ನೋಡಿ, ಕೆಲವು ಓಮಿನಿ ಇದೆ. ಯಾರೆಲ್ಲ ಓಮಿನಿ ತೆಗಿಲಿಕ್ಕೆ ಇಂಟ್ರೆಸ್ಟ್ ಇದೆ ಅಲ್ಲಿ ಇಲ್ಲಿ ನೋಡ್ಬೋದು. 3-4 ಓಮಿನಿ ಇದೆ, ಈಕೋ ಒಂದಿದೆ, ಈಕೋ ಎರಡಿದೆ, ಓಮಿನಿ ಇದೆ. ಸೊ ಸೆಲೆರಿಯೋ, ಡರ್ಸನು, ಪುಂಟೋ ಇದೆ, ಸಿಟಿ, ಸ್ವಿಫ್ಟು, ಇಯಾನು, i10, Alto, ಎಲ್ಲ ರೀತಿಯ ಕಾರ್ಗಳು ಇವತ್ತಿದೆ. ಇವತ್ತು ಇಲ್ಲಿ auction ದಿನ. ಸೊ ಎಲ್ಲ car ಮೇಲೆ ಗ್ಲಾಸ್ ಮೇಲೆ ನಂಬರ್ ಹಾಕಿದ್ದಾರೆ. ಸೊ ಆಯಾ ನಂಬರನ್ನು ಅಲ್ಲಿ ಮುಂದ್ಗಡೆ auction ಹತ್ರ ತಗೊಂಡು ಹೋಗ್ತಾರೆ, auction ನಡೆಯೋ ಹಾಲ್ ಹತ್ರ. ಸೊ ಅಲ್ಲಿ auction ಮಾಡುವವರು ಈ ಕಾರಿಗೆ ಎಷ್ಟು ರೇಟ್, ಎಸ್ಟಿಮೇಷನ್ ರೇಟು, ಆನಂತರ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಆ car ಮೇಲೆ ಅವರು ತಮ್ಮ ರೇಟನ್ನು ಕೋಟ್ ಮಾಡ್ಬೋದು. ಸೊ ತಮ್ಮ ರೇಟು ಆನಂತರ ಅವ್ರದ್ದು sriram ಫೈನಾನ್ಸ್ನವ್ರ ರೇಟು ಮ್ಯಾಚ್ ಆಯಿತು ಅಂದರೆ ಅವ್ರು ರಿಲೀಸ್ ಮಾಡ್ತಾರೆ ಗಾಡಿ. ಇಲ್ಲಾಂದರೆ ನೆಕ್ಸ್ಟ್ ಆಕ್ಷನು ಅಥವಾ ಇನ್ನೂ ಸ್ವಲ್ಪ ರೇಟು ಹೈಕಿಗೆ ಅವರು ವೆಯ್ಟ್ ಮಾಡ್ತಾರೆ. ನೋಡ್ಬೋದು, ಎಲ್ಲ ಆ್ಯಸ್ it is ಕಂಡೀಷನಲ್ಲಿ ಅವ್ರು ರಿಲೀಸ್ ಮಾಡ್ತಾರೆ. ಯಾರಾದರೂ ಇಂಟ್ರೆಸ್ಟ್ ಇದ್ದವರು ಬಂದು ವಿಸಿಟ್ ಕೊಡ್ಬೋದು. ಅಂದರೆ ಇಲ್ಲಿ ಯಾವಾಗ ಬೇಕಾದರೂ ವಿಸಿಟ್ ಕೊಡ್ಬೋದು, ಬಟ್ ಆಕ್ಷನು ವೀಕ್ಲಿ ಒಂದು ಸಲ ಆಗುತ್ತೆ. ಸೊ ಯಾರಾದರೂ sriram ಮಾಲು ಇಲ್ಲಿ ಯಾರಾದರೂ ರೆಪ್ರೆಸೆಂಟೇಟಿವಿಗೆ ಅಥವಾ ಕಸ್ಟಮರ್ ಕೇರಿಗೆ ಕಾಲ್ ಮಾಡಿದರೆ ಯಾವಾಗ auction ಆಗ್ತವೆ, ಆಕ್ಷನ್ಗೆ ಯಾವುದೆಲ್ಲ ಗಾಡೀಸ್ ಇದೆ ಅಂತ ಲೀಸ್ಟ್ ಎಲ್ಲ ಕಳಿಸ್ತಾರೆ ಅವರು. ಸೊ ವೀಕ್ಲಿ ಒಂದು ಸಲ auction ದಿನ ಬಂದರೆ ಇಲ್ಲಿ auction ಮಾಡಿ ಯಾವ ಗಾಡಿ ಇಂಟ್ರೆಸ್ಟ್ ಇದೆ ಅದನ್ನು ನೀವು ಬಿಡ್ ಮಾಡಿ ಪರ್ಚೇಸ್ ಮಾಡ್ಬೋದು. ಇಲ್ಲಿ ಮಿನಿ ಟ್ರಕ್ಸ್ ಇದೆ, mini goods carrier, Tata Intra, Tata Ace, Tata Intra. ಅಲ್ಲೆರಡು Eicher ಲಾರಿ ಇದೆ, ವ್ಯಾನ್ ಇದೆ, ನಂತರ ಒಂದು TT ಇದೆ. ಇಲ್ಲೊಂದು Ashok Leyland ದೋಸ್ತ್ ಒಂದಿದೆ, ಹೊಸ ಮಾಡಲು. Mahindra ಪಿಕಪ್ಪು, ಇಸೂಸು ಒಂದು, Mahindra pickup, Ace container body. So ಪ್ರತಿ ವೀಕು ಪ್ರತಿ ಮಂತು ಕೆಲವು ಗಾಡಿಗಳು ಬರ್ತಾ ಇರ್ತವೆ, ಕೆಲವು ಗಾಡಿ ಹೋಗ್ತಾ ಇರ್ತವೆ. ಸೊ ಕ್ರೆಟಾ ಇದೆ, ಯಾರಾದರೂ ಕ್ರೆಟಾ ಇಂಟ್ರೆಸ್ಟ್ ಇದ್ದರೆ ಕ್ರೆಟಾ ನೋಡ್ಬೋದು. ರೆನಾಲ್ಟ್ ಕ್ವಿಡ್ ಇದೆ, 2-3 ಇದೆ, ಇಟಿಯೋಸ್ ಇದೆ, ಎಲ್ಲ ಬೋರ್ಡು. ಸೊ ಇಕೋಸ್ಪೋರ್ಟ್ ಒಂದಿದೆ, Nano, Indica, Alto, Verna, Xylo, ಕೆಲವು bike ಇದೆ. Bike ಸ್ಕೂಟ್ರು ಸ್ವಲ್ಪ ಕಡಿಮೆನೇ ಇರ್ತವೆ ಯಾವತ್ತು.
ನೋಡಿ, ಟ್ರಕ್ಸ್ ನೋಡ್ಬೋದು, multi wheel, multi axle trucks. So 14, 16 wheel trucks ಎಲ್ಲ. ಸೊ ಯಾರಾದರೂ ಟ್ರಕ್ಸು ಲಾರಿ ಇಂಟ್ರೆಸ್ಟ್ ಇತ್ತು ಅಂದರೆ ಇಲ್ಲಿ ಬಂದು ನೋಡ್ಬೋದು ಕಂಡೀಷನು. ಅಂದರೆ ಇಷ್ಟ ಆಯಿತು ಅಂದರೆ ಬಿಡ್ ಮಾಡ್ಬೋದು. loan ಫೆಸಿಲಿಟಿನೂ ಆಗ್ತವೆ. Eicher ಟ್ರಕ್ಸ್ ಇದೆ. ಸೊ ಇದು ಲಾಂಗ್ ಬಾಡಿ. ಇಲ್ಲೊಂದು ಟಿಪ್ಪರ್ ಇದೆ ಮಿನಿ Eicher ಅವ್ರದ್ದು. ಸೊ ನೋಡ್ಬೋದು, ಇಲ್ಲಿ ವಿಸಿಟ್ ಮಾಡ್ಬೋದು, ಯಾವಾಗ ಬೇಕಾದರೂ ವಿಸಿಟ್ ಮಾಡ್ಬೋದು. ಇಲ್ಲಿ ಯಾರ್ಡಲ್ಲಿ ಬಂದು ಗಾಡಿ ಚೆಕ್ ಮಾಡಿ ನೆಕ್ಸ್ಟ್ auction ಟೈಮಿಗೆ ಬಂದರೆ auction ಕರೆದು ನಿಮಗೆ ಇಷ್ಟದ ಗಾಡಿಯನ್ನು ನಿಮ್ಮ ರೇಟಿಗೆ ಪರ್ಚೇಸ್ ಮಾಡ್ಬೋದು. JCB ಇದೆ, ಚೈನ್ JCBನೂ ಇದೆ. Tanker, lorry, Eicher lorry, tipper. ಇಲ್ಲೊಂದು ಲಾರಿ ಇದೆ, ಇದು Kerala registration. As it is condition ನೀವು ನೋಡಿ ಅಲ್ಲಿ ಬಿಡ್ ಮಾಡ್ಬೋದು. ಸೊ ಇದಕ್ಕೇನು ಎಕ್ಸ್ಟ್ರಾ ಅವರು ರಿಲೀಸ್ ಮಾಡೋ ಹೊತ್ತಿಗೆ extra warranty, guarantee, engine warranty ಆ ಥರ ಏನು ಕೊಡೋದಿಲ್ಲ. ಬಟ್ ಪೇಪರ್ ವರ್ಕ್ಸು ಕ್ಲಿಯರ್ ಮಾಡಿ ಕೊಡ್ತಾರೆ. ಏನಾದರೂ ಇದರ ಮೇಲೆ ಏನಾದರೂ ಇನ್ಶೂರೆನ್ಸು ಅದೇನಾದ್ರು ಇತ್ತು ಅಂದರೆ ನೀವು ಕಟ್ಕೊಳ್ಬೇಕು. FC documents ಅದೆಲ್ಲ ಆಲ್ಮೋಸ್ಟ್ ಕ್ಲಿಯರ್ ಇರ್ತವೆ, ಪೇಪರ್ಸು ಅಥವಾ ಓನರ್ಸು ಇದೆಲ್ಲ. ಇಲ್ಲಿ ಬಂದರೆ ಸ್ವಲ್ಪ ಅಮೌಂಟ್ ಸೆಕ್ಯೂರಿಟಿ ಡೆಪಾಸಿಟ್ ಅಂತ ಇರಲಿಕ್ಕೆ ಇರ್ತವೆ. ಸೆಕ್ಯೂರಿಟಿ ಡೆಪಾಸಿಟ್ ಕಟ್ಟಿದವರು ಆಕ್ಷನಲ್ಲಿ ಭಾಗವಹಿಸ್ಬೋದು. ನೋಡ್ಬೋದು ಇಲ್ಲಿ ಕೆಲವು ಸ್ಕ್ರ್ಯಾಪ್ ಕಂಡೀಷನಲ್ಲಿದೆ. ಅಂದರೆ ಅವರೆಲ್ಲ ಅಷ್ಟು ಆ ಗಾಡಿಗೆ ಬಿಡ್ಡಿರಲಿಲ್ಲ, ಆನಂತರ ಅದು ಕಂಡೀಷನ್ ಇರಲಿಲ್ಲ ಅಂತ ಯಾರು ಮಾಡದೇ ಇರ್ಬೋದು. ಹಾಗೆ ಇದು ಸ್ಕ್ರ್ಯಾಪ್ ಕಂಡೀಷನಲ್ಲಿದೆ. Multi wheel goods carrier, Ashok Leyland tip Tata scrap ಕಂಡೀಷನಲ್ಲಿದೆ lorry. ಇಲ್ಲೂ ಅಷ್ಟೇ Tata 12 wheel, 14 wheel. ಇದೊಂದು Ashok Leyland ಟ್ರಾಲಿ ಕ್ಯಾರಿಯರ್ ಇದೆ.
Ashok Leyland ಎಲ್ಲ ನೋಡ್ಬೋದು. ಆಲ್ಮೋಸ್ಟು ಎಲ್ಲ ಹೆವಿ ಟ್ರಕ್ಸೇ ಜಾಸ್ತಿ, 12, 14 ವೀಲು, 16 ವೀಲು ಟ್ರಕ್ಸೇ ಜಾಸ್ತಿ ಇರ್ತವೆ. ಅಲ್ಲೊಂದಿದೆ 6 wheel truck, trolley trucks. ಒಂದು ಭಾರತ್ ಬೆಂಜ್ ಇದೆ, ಚಾಸಿ ಇದೆ, ಬಾಡಿ ಇಲ್ಲ, ಕ್ಯಾಬಿನು ಚಾಸೀಸ್ ಮಾತ್ರ. ಸೊ ಇದಕ್ಕೆ ನಂಬರು ಆಗಲಿಲ್ಲ, ಇದು ಹೊಸ ಗಾಡಿ ಮೋಸ್ಟ್ಲಿ. ಚಾಸಿ ಇದೆ, ಕ್ಯಾಬಿನ್ ಇದೆ. ನಿಮ್ಮದೇ ಬಸ್ ಇದೆ, ಬಸ್ಸು ಸುಮಾರು ಸ್ಕ್ರ್ಯಾಪ್ ಕಂಡೀಷನಲ್ಲಿದೆ, AC bus. Tipper, Ashok Leyland, Ashok Leyland. ಸ್ವಲ್ಪ ಗಾಡಿ ಇದೆ, ಇಟಿಯೋಸು, ಎಲ್ಲ board, Ertiga, i20, Etios, Swift Dzire, Nissan Terrano. So ಹೀಗೆ ಇಲ್ಲಿ ಕೆಲವು ಗಾಡಿಗಳು ಬರ್ತಿರ್ತವೆ, ಹೋಗ್ತಿರ್ತವೆ. ಸೊ ನೀವು ಬಂದು ಭೇಟಿ ಕೊಡಿ, ಯಾರಾದರೂ car ಇಂಟ್ರೆಸ್ಟ್ ಇದ್ದರೆ, 2nd hand car purchase ಮಾಡಲಿಕ್ಕೆ ಇದಿರುವವರು. ಸಬ್ಸ್ಕ್ರೈಬ್ ಮಾಡಿ ಚಾನಲ್ ಅಂತ ಹೇಳ್ತಾ.